ಸ್ವಸ್ತಿಕ ಇದು ಒಂದು ಚಾಲೆಂಜು ಇದು ಹಿಂಗೆ ಮತ್ತು ಹಿಂಗೆ ಕೌಂಟ್ ಮಾಡಿ ನೋಡು ಎಷ್ಟಿದೆ ಹೀಗೆ ಎಷ್ಟಿದೆ ಇದರಲ್ಲಿ ಒಂದ್ ಹಣ ತೆಗೆದಿಟ್ಕೋಬೇಕು ಇತ್ತಿ ಕೋರ್ಡ್ ಆವಾಗ ಆವಾಗಲೂ ಸಹಿತ

ಇನ್ನೊಂದು ಬಾರಿ ಅವಕಾಶ ಚಾಲೆಂಜು ಅವಕಾಶ ಕೊಡ್ತೇನೆ ಈಗ ಇನ್ನೊಂದು ಬಾರಿ ತೆಗಿತಾನೆ ನಾನು ತೆಗಿ ಕೊಡ್ತೇನೆ ತಮ್ಮನಿಗೆ ಆದ್ರೂ ಸಹಿತ ನೀನು ಒಂಬತ್ತೊಂಬತ್ ಮೂರ್ವ ಇಡ್ಬೇಕು ಆಗಿತ್ತು ನಾನು ಮಾನ್ ಕಾಣ ಅದು ಚಾಲೆಂಜಿಗೆ ಹೋಗ್ಬೇಕು ನೀನು ಆಯ್ತಾ

ಹಂಗಿದೆ ಜಾದು ಇದೆ ಅದು ಈಗ ಈ ಚಾಲೆಂಜ್ ಇದು ಗೊತ್ತಾ ಇದಕ್ಕೆ ಒಂದು ಕಂಡೀಷನ್ನು ಓನ್ ವರ್ಕ್ ಹೋಗಿದ ನಂತರ ನೀ ಆಟಕ್ಕೆ ಹೋಗು ಆದರೆ ಆರು ಗಂಟೆ ಕರೆಕ್ಟಾಗಿ ಬಂದು ನೀನು ನಿನ್ನ ಒಂದು ಶ್ಲೋಕ ಸಂಧ್ಯಾ ವಂದನೆ ಇದನ್ನು ಕಂಡಾಯನವಾಗಿ ಮಾಡಲೇಬೇಕು ಪ್ರತಿದಿನ ಆರು ಗಂಟೆಗೆ ಕಂಡಾಯನವಾಗಿ ಮಾಡಬೇಕು ತಪ್ಪಿಸ್ಬಾರ್ದು ಒಪ್ಕೊಂಡೆ ಅಲ್ವಾ ಚಾಲೆಂಜ್ಗೆ నిన్ని నందా అవకాశం ఇస్తనే మార్కన్స్ నువ్వు నీ మార్కన్స్ అంటే అంతా ని కేవేనిటి కొడస్తనే నీ కేవేనిటి కొడస్తనే ఆగలంటనే నా మార్కన్స్ తీరే నీ సోత్రే నేను ఎలెక్టక్స్ కొడदेखो ఏట వేరి ఐట ఇన్నాంత కొడతనే నార్ ಅದೇ ಕನ್ಯಿರ್ಬೇಕು ಏನೋ ಈಗ ನಾನು ಹೇಳ್ದೆ ನೀನು ಯಾರು ಹಿರಿಯರು ನಾನು ನೀನ್ ಮೊಬೈಲ್ ಉಟ್ಟಂಗಿಲ್ಲ ಮೊಬೈಲು ಟಿವಿ ಯಾವುದು ನೀನ್ ಉಟ್ಟಂಗಿಲ್ಲ ಇದೇ ನೆನಪಿನ್ಲಿ ಇನ್ನೊಂದು ಬಾರಿ ಅವಕಾಶ ಕೊಡ್ತೇನೆ ಮೂರ್ ಸತಿ ಚಾಲೆಂಜ್ ಮಾಡಿದ್ ಸಾಕು ಇವಾಗ ಮತ್ತೆ ಮೂರ್ ಸತಿ ಸಾಕು ಮತ್ತೆ ಮಾಡಕ್ ಆಗಲ್ಲ ಮತ್ತೆ ಇನ್ನ ಚಾಲೆಂಜ್ ಕೊಡ್ತಿದ್ರೆ ನೀನ್ ಊಟ ಬಿಡು ಅಂದ್ರೆ ಊಟ ಬಿಡಕ್ ಆಗಲ್ಲ ನನ್ನ ಹತ್ರ ಬೇಡ ಈ ಚಾಲೆಂಜ್ ಸಾಕು ಸರಿ ಇಷ್ಟ ಹೇಳಿದ್ ನೆನಪಿಟ್ಕೊಂಡ್ ಚಾಲೆಂಜ್ ಮೊದಲನೇ ಚಾಲೆಂಜ್ ಹೋಮ್ವರ್ಕ್ ಸ್ಕೂಲ್ ಇಂದ ಬಂದ್ಮೇಲೆ ಫಸ್ಟ್ ಹೋಮ್ವರ್ಕ್ ಮಾಡ್ಕೊಂಡು ಆಟಾಡಕ್ ಸರಿ ಎರಡನೇ ಚಾಲೆಂಜ್ ಹೋಮ್ವರ್ಕ್ ಮುಗಿದ್ಮೇಲೆ ಆಟಾಡ್ಕೋಟಕ್ ಹೋಗಕ್ ಓಕೆ ಆದ್ರೆ ಕರೆಕ್ಟ್ ಸಿಕ್ಸ್ ಓ ಕ್ಲಾಕ್ ಗೆ ಬಂದ್ಬಿಟ್ಟು ಸಂಧ್ಯಾ ಒಂದನೇ ಮತ್ತೆ ಶ್ಲೋಕ ಹೇಳ್ದೆ ಸರಿ ಮೂರನೇ ಚಾಲೆಂಜು ಹಿರಿಯರೆಲ್ಲ ಹೇಳ್ದೆ ಮೊಬೈಲ್ ಅಥವಾ ಟಿವಿ ನೋಡ್ಬಾರ್ದು